ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome to my channel. ಸ್ನೇಹಿತರೆ, ದೇಹವು ಪಂಚಭೂತಗಳಲ್ಲಿ ಲೀನವಾದ ನಂತರವೂ ಆತ್ಮವು ಹೇಗೆ ಜೀವಂತವಾಗಿರುತ್ತದೆ ಎಂದು ನೀವು ಎಂದಾದರೂ ಯೋಚಿಸಿದ್ದೀರಾ? ಅದಕ್ಕೆ ಹಸಿವಾಗುತ್ತದೆಯೇ? ಆತ್ಮವು ಸಹ ಆಹಾರವನ್ನು ಸೇವಿಸುತ್ತದೆಯೇ? ಹಾಗಾದರೆ ಇಂದು ನಾವು ಗರುಡ ಪುರಾಣದ ಆ ಪುಟಗಳನ್ನು ತೆರೆಯೋಣ. ಅಲ್ಲಿ ಅಡಗಿರುವ ರಹಸ್ಯವನ್ನು ತಿಳಿದುಕೊಂಡರೆ ನೀವು ಆಶ್ಚರ್ಯಚಕಿತರಾಗುವಿರಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ಏಕೆಂದರೆ ಇದು ನೀವು ಜೀವನ ಮತ್ತು ಮರಣ, ಆತ್ಮ ಮತ್ತು ಪರಮಾತ್ಮಕ್ಕೆ ಸಂಬಂಧಿಸಿದ ವಿಶಿಷ್ಟ ಜ್ಞಾನವನ್ನು ಪಡೆಯಲಿದ್ದೀರಿ. ಸ್ನೇಹಿತರೆ, bhagwan vishnu ತಮ್ಮ ಸಾಧನೆಯಲ್ಲಿ ಮಗ್ನರಾಗಿದ್ದರು. ಆಗ ಗರುಡರು ಅಲ್ಲಿಗೆ ಬಂದರು. bhagwan vishnu ಗರುಡರನ್ನು ಸ್ವಾಗತಿಸಿ, ಗರುಡ, ನೀನು ಇಲ್ಲಿಗೆ ಬರಲು ಕಾರಣವೇನು ಎಂದು ಕೇಳಿದರು. ಆಗ ಗರುಡರು ಭಗವಾನ್ ವಿಷ್ಣುವಿಗೆ ಪ್ರಣಾಮ ಮಾಡಿ, ಪ್ರಭು, ನೀವು ಅಂತರ್ಯಾಮಿ, ಎಲ್ಲವನ್ನೂ ಬಲ್ಲವರು. ಈ ಜಗತ್ತಿನಲ್ಲಿ ನಿಮ್ಮಿಂದ ಏನೂ ಅಡಗಿಲ್ಲ. ಆದರೆ ಅನೇಕ ದಿನಗಳಿಂದ ಒಂದು ಪ್ರಶ್ನೆ ನನ್ನ ಮನಸ್ಸನ್ನು ಕಾಡುತ್ತಿದೆ. ದಯವಿಟ್ಟು ನನ್ನ ಈ ಪ್ರಶ್ನೆಗೆ ಉತ್ತರಿಸಿ, ನನ್ನನ್ನು ಸಂತೃಪ್ತಗೊಳಿಸಿ ಎಂದು ಹೇಳಿದರು. ಆಗ bhagwan vishnu, ಗರುಡದೇವ, ನಿನ್ನ ಮನಸ್ಸಿನಲ್ಲಿರುವ ಯಾವುದೇ ಪ್ರಶ್ನೆಯನ್ನು ನೀನು ನಿಸ್ಸಂಕೋಚವಾಗಿ ಕೇಳು, ನಾನು ಖಂಡಿತವಾಗಿಯೂ ಅದಕ್ಕೆ ಪರಿಹಾರ ನೀಡುತ್ತೇನೆ ಎಂದು ಹೇಳಿದರು. ಆಗ ಗರುಡದೇವ, ಭಗವಾನ್, ಮರಣದ ನಂತರವೂ ಆತ್ಮಕ್ಕೆ ಆಹಾರದ ಅವಶ್ಯಕತೆ ಇದೆಯೇ? ಆತ್ಮವೂ ಸಹ ಆಹಾರವನ್ನು ಸೇವಿಸುತ್ತದೆಯೇ? ಹಾಗಾದರೆ ಅದು ಏನನ್ನು ತಿನ್ನುತ್ತದೆ ಮತ್ತು ಅದಕ್ಕೆ ಆಹಾರ ಎಲ್ಲಿಂದ ಸಿಗುತ್ತದೆ ಎಂದು ಕೇಳಿದರು. ಸ್ನೇಹಿತರೆ, ಆಗ bhagwan vishnu ಮಂದಹಾಸದಿಂದ, ಗರುಡ, ನೀವು ಬಹಳ ಸೂಕ್ತ ಪ್ರಶ್ನೆಯನ್ನು ಕೇಳಿದ್ದೀರಿ. ಇದು ಇಡೀ ಜಗತ್ತಿನ ಕಲ್ಯಾಣಕ್ಕೆ ಅವಶ್ಯಕವಾಗಿದೆ. ಗರುಡ, ದೇಹಕ್ಕೆ ಮಾತ್ರ ಮರಣವಿದೆ, ಆತ್ಮವು ಅಮರವಾಗಿದೆ. ಆದರೆ ಅದು ಸಹ ಹಸಿವು ಮತ್ತು ಬಾಯಾರಿಕೆಯನ್ನು ಅನುಭವಿಸುತ್ತದೆ. ಆದರೆ ಈ ರಹಸ್ಯವನ್ನು ಚೆನ್ನಾಗಿ ಅರ್ಥ ಮಾಡಿಕೊಳ್ಳಲು ನಾನು ಮೊದಲು ನಿಮಗೆ ಒಂದು ಕಥೆಯನ್ನು ಹೇಳುತ್ತೇನೆ ಎಂದು ಹೇಳಿದರು. ಈ ಕಥೆಯನ್ನು ಪ್ರಾರಂಭಿಸುವ ಮೊದಲು ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಕಮೆಂಟ್ನಲ್ಲಿ ಜೈ ಶ್ರೀ ಹರಿ ವಿಷ್ಣು ಎಂದು ಬರೆಯಿರಿ ಎಂದು ವಿನಂತಿಸುತ್ತೇವೆ. ಹಾಗಾದರೆ ಗರುಡ ಪುರಾಣದ ಈ ಜ್ಞಾನವರ್ಧಕ ಪ್ರಸ್ತುತಿಯನ್ನು ಪ್ರಾರಂಭಿಸೋಣ.
Bhagwan vishnu ಗರುಡ ದೇವರಿಗೆ ಕತೆ ಹೇಳಲು ಪ್ರಾರಂಭಿಸಿದರು. ಗರುಡ, ಒಂದು ಗ್ರಾಮವಿತ್ತು. ಅಲ್ಲಿ ಜೀವನವು ಸಾಮಾನ್ಯ ಗತಿಯಲ್ಲಿ ಸಾಗುತ್ತಿತ್ತು. ಆದರೆ ಒಂದು ದಿನ ಗ್ರಾಮದ ಗಾಳಿಯಲ್ಲಿ ಏನೋ ವಿಭಿನ್ನವಾಗಿತ್ತು. ಏಕೆಂದರೆ ಗ್ರಾಮದ ಅತ್ಯಂತ ವೃದ್ಧ ಮಹಿಳೆ ಅರುಣಾದೇವಿ ನಿಧನರಾಗಿದ್ದರು. ಅವರು ಧಾರ್ಮಿಕ, ಸಂಯಮಿ ಮತ್ತು ಅತ್ಯಂತ ಶ್ರದ್ಧಾಳು ಮಹಿಳೆಯಾಗಿದ್ದರು. ಅವರ ವೃದ್ಧ ದೇಹವು ವರ್ಷಗಳ ಸೇವೆ ಮತ್ತು ಸಾಧನೆಯ ಸಂಕೇತವಾಗಿತ್ತು. ಆದರೆ ಅವರ ಪ್ರಾಣ ಹೋದ ಕ್ಷಣ ಅವರ ಕುಟುಂಬದ, ವಿಶೇಷವಾಗಿ ಅವರ ಮಗ ಸೋಹನ್ ಜೀವನವನ್ನು ತಿರುಗಿಸಿದ ಘಟನೆ ನಡೆಯಿತು. ಸೋಹನ್ ನಗರದಲ್ಲಿ ವಾಸಿಸುವ ಒಬ್ಬ ಸರ್ಕಾರಿ ನೌಕರನಾಗಿದ್ದನು. ಸುದ್ದಿ ತಿಳಿದ ನಂತರ ಆತನು ಗ್ರಾಮಕ್ಕೆ ಹಿಂದಿರುಗಿದನು. ಆದರೆ ಅಲ್ಲಿಯವರೆಗೆ ಆತನ ತಾಯಿಯ ಅಂತಿಮ ಸಂಸ್ಕಾರ ನಡೆದಿತ್ತು. ಆತನು ಈಗ ಏನು ಮಾಡಬಹುದು, ಅಮ್ಮನಿಗೆ ಮೋಕ್ಷ ಸಿಕ್ಕಿರಬಹುದು ಎಂದು ಹೇಳಿದನು. ಆಗ ಗ್ರಾಮಸ್ಥರು ಆತನಿಗೆ, ಮಗನೇ, ಪಿಂಡದಾನ ಮತ್ತು tarpana ಇನ್ನೂ ಉಳಿದಿದೆ. ಆತ್ಮಕ್ಕೆ ಹಸಿವು ಮತ್ತು ಬಾಯಾರಿಕೆಯಾಗುತ್ತದೆ ಎಂದು ವಿವರಿಸಿದರು. ಸ್ನೇಹಿತರೆ, ಆತ್ಮಕ್ಕೆ ಪಿಂಡದಾನ ಮಾಡದ ಹೊರತು ಅದು ಶಾಂತಿ ಪಡೆಯುವುದಿಲ್ಲ. ಆದರೆ ಸೋಹನ್ ಈ ಮಾತನ್ನು ಕೇವಲ ಒಂದು ಮೂಢನಂಬಿಕೆ ಎಂದು ಭಾವಿಸಿದನು. ಆತನು ನಗುತ್ತಾ, ಇದೆಲ್ಲ ಮನಸ್ಸಿನ ಭ್ರಮೆ, ಆತ್ಮಕ್ಕೆ ಆಹಾರ ಬೇಕಿಲ್ಲ ಎಂದು ಹೇಳಿದರು. ಅದು ರಾತ್ರಿ ಸಮಯವಾಗಿತ್ತು. ಮೌನ ಮತ್ತು ನಿರ್ಜನತೆಯ ನಡುವೆ ಸೋಹನ್ ತನ್ನ ತಾಯಿಯ ಕೋಣೆಯಲ್ಲಿ ಮಲಗಿದನು. ಆತನು ಗಾಢ ನಿದ್ರೆಯಲ್ಲಿದ್ದಾಗ ಆತನಿಗೆ ಒಂದು ಕನಸು ಬಿತ್ತು. ಆದರೆ ಅದು ಕನಸಾಗಿರಲಿಲ್ಲ, ಒಂದು ಎಚ್ಚರಿಕೆಯಾಗಿತ್ತು. ಕೋಣೆಯಲ್ಲಿ ಕತ್ತಲು ಆವರಿಸಿತ್ತು ಮತ್ತು ಆ ಕತ್ತಲಿನಲ್ಲಿ ಒಂದು ಮಸುಕಾದ ಆಕೃತಿ ಕಾಣಿಸಿತು ಮತ್ತು ನಂತರ ತಾಯಿಯ ಧ್ವನಿ ಕೇಳಿಸಿತು, ಮಗನೇ. ಈ ಧ್ವನಿಯನ್ನು ಕೇಳುತ್ತಿದ್ದಂತೆ ಸೋಹನ್ ಬೆಚ್ಚಿಬಿದ್ದನು. ಆತನು ನೋಡಿದಾಗ ತಾಯಿ ಎದುರಿಗೆ ನಿಂತಿದ್ದರು. ಆದರೆ ಅವರ ಮುಖ ಹಳದಿ ಬಣ್ಣಕ್ಕೆ ತಿರುಗಿತ್ತು. ಕಣ್ಣುಗಳು ಆಳವಾಗಿ ಮುಳುಗಿದಂತೆ ಕಾಣುತ್ತಿದ್ದವು ಮತ್ತು ಅವರು ಯಾವಾಗಲೂ ಧರಿಸುತ್ತಿದ್ದ ಹಳೆಯ ಸೀರೆಯನ್ನು ಧರಿಸಿದ್ದರು. ತಾಯಿ, ನನಗೆ ಹಸಿವಾಗಿದೆ ಎಂದರು. ಸೋಹನ್ ನಡುಗಿ ಹೋದನು. ನಿಮಗೆ ಹಸಿವಿದೆಯೇ? ಆದರೆ ನೀವು ತಾಯಿಯ ಧ್ವನಿ ಈಗ ಕರುಣೆ ಮತ್ತು ನೋವಿನಿಂದ ತುಂಬಿತ್ತು. ಮಗನೇ, ದೇಹ ಹೋಗಿದೆ, ಆದರೆ ಆತ್ಮ ಜೀವಂತವಾಗಿದೆ. ನೀನು tarpana ಮತ್ತು pinda daana ಮಾಡದ ಹೊರತು ನಾನು ತೃಪ್ತಿ ಪಡಲು ಸಾಧ್ಯವಿಲ್ಲ. ನನ್ನ ಸೂಕ್ಷ್ಮ ದೇಹವು ನರಳುತ್ತಿದೆ. ಇದ್ದಕ್ಕಿದ್ದಂತೆ ಕೋಣೆಯ ಗೋಡೆಗಳು ಅಲುಗಾಡಲು ಪ್ರಾರಂಭಿಸಿದವು. ತಾಯಿಯ ನೆರಳು ಹೊಗೆಯಾಗಿ ಬದಲಾಯಿತು ಮತ್ತು ಸೋಹನ್ನ ನಿದ್ರೆ ಮುರಿಯಿತು. ಆತನ ದೇಹ ಬೆವರಿನಿಂದ ತೇವವಾಗಿತ್ತು. ಹೃದಯ ವೇಗವಾಗಿ ಬಡಿಯುತ್ತಿತ್ತು. ಬೆಳಿಗ್ಗೆಯಾಗುತ್ತಿದ್ದಂತೆ ಸೋಹನ್ ಗಡಿಬಿಡಿಯಲ್ಲಿ ಎದ್ದರು. ಆ ಕನಸು ಆತನ ಕಣ್ಣುಗಳ ಮುಂದೆ ಇನ್ನೂ ಸುಳಿದಾಡುತ್ತಿತ್ತು. ಆತನು ಯೋಚಿಸಲು ಪ್ರಾರಂಭಿಸಿದರು. ಅಮ್ಮ ನಿಜವಾಗಿಯೂ ಹಸಿದಿದೆಯಾ? ಅಥವಾ ಇದೆಲ್ಲ ಕೇವಲ ನನ್ನ ಭ್ರಮೆಯೇ ಅಥವಾ ಯಾವುದಾದರೂ ಸಂಕೇತವೇ? ಸರಿಯಾಗಿ ಅದೇ ಸಮಯದಲ್ಲಿ ಗ್ರಾಮದ ಪೂಜಾರಿ ಮನೆಗೆ ಬಂದರು. ಅವರು, ಮಗನೇ, ನಿನ್ನ ತಂದೆಯು ಒಮ್ಮೆ ನಿನ್ನ ಅಜ್ಜನಿಗಾಗಿ ಪಿಂಡದಾನ ಮಾಡಿರಲಿಲ್ಲ. ಆಗಲೂ ಮನೆಯಲ್ಲಿ ವಿಚಿತ್ರ ಘಟನೆಗಳು ನಡೆಯಲು ಪ್ರಾರಂಭಿಸಿದ್ದವು. ನಿನ್ನ ತಾಯಿಯ ಧಾರ್ಮಿಕ ಮತ್ತು ಸಂಯಮಿಯಾಗಿದ್ದರು. ಅದಕ್ಕಾಗಿಯೇ ಅವರು ನಿನಗೆ ಸಂಕೇತ ನೀಡುತ್ತಿದ್ದಾರೆ. ಈಗಲೂ ಸಮಯವಿದೆ ಎಂದು ಹೇಳಿದರು. ಹಿಂದಿನ ರಾತ್ರಿ ನಡೆದ ಘಟನೆ ಸೋಹನ್ನ ಯೋಚನೆಯನ್ನು ಬದಲಾಯಿಸಿತು. ಆತನು ಈಗ ಆತ್ಮಕ್ಕೆ ನಿಜವಾಗಿಯೂ ಹಸಿವಾಗುತ್ತದೆಯೇ? ಇದೆಲ್ಲ ಕೇವಲ ಒಂದು ಕನಸೇ ಅಥವಾ ಗರುಡ ಪುರಾಣದಲ್ಲಿ ಪರಿಹಾರ ಇದೆಯೇ ಎಂದು ತಿಳಿದುಕೊಳ್ಳಲು ಬಯಸಿದನು. ಆಗ ಆತನು ಗ್ರಾಮದ ವೃದ್ಧ ಮತ್ತು ವಿದ್ವಾಂಸ ಪಂಡಿತ ತ್ರಿಭುವನ್ ಶರ್ಮಾರವರ ಬಳಿಗೆ ಹೋದರು. ಪಂಡಿತ ಗರುಡ ಪುರಾಣದ ಉಲ್ಲೇಖವನ್ನು ತೆರೆಯುತ್ತಾ, ಮಗನೇ, ಯಾವುದೇ ಜೀವವು ಈ ದೇಹವನ್ನು ತ್ಯಜಿಸಿದಾಗ ಅದರ ಆತ್ಮವು ಸೂಕ್ಷ್ಮ ದೇಹವನ್ನು ಪ್ರವೇಶಿಸುತ್ತದೆ. ಈ ಸೂಕ್ಷ್ಮ ದೇಹವೇ ಅದರ ತಾತ್ಕಾಲಿಕ ಮಾಧ್ಯಮವಾಗುತ್ತದೆ. ಇದರ ಮೂಲಕ ಅದು ತನ್ನ ಕರ್ಮಗಳಿಗೆ ಅನುಗುಣವಾಗಿ ಯಮಲೋಕದ ಯಾತ್ರೆ ಮಾಡುತ್ತದೆ. ಆದರೆ ಈ ಯಾತ್ರೆ ತಕ್ಷಣವೇ ಆಗುವುದಿಲ್ಲ. ಮರಣದ ನಂತರ ಆತ್ಮವು ಕನಿಷ್ಠ 10 ದಿನಗಳವರೆಗೆ ಈ ಭೂಮಿಯ ಮೇಲೆ ಇರುತ್ತದೆ. ಅದು ತನ್ನ ಮನೆ, ತನ್ನ ಪ್ರೀತಿಪಾತ್ರರ ಸುತ್ತಲೂ ಅಲೆದಾಡುತ್ತದೆ. ಆದರೆ ಈಗ ಅದು ಯಾರನ್ನೂ ಮುಟ್ಟಲು ಸಾಧ್ಯವಿಲ್ಲ, ತನ್ನ ಮಾತುಗಳನ್ನು ಹೇಳಲು ಸಾಧ್ಯವಿಲ್ಲ. ಕೇವಲ ಏಕಾಂಗಿತನ, ನೋವು ಮತ್ತು ಹಸಿವನ್ನು ಅನುಭವಿಸಬಹುದು. ಹೇಗೆ ಸ್ಥೂಲ ದೇಹಕ್ಕೆ ಆಹಾರ ಬೇಕಾಗುತ್ತದೆಯೋ ಹಾಗೆಯೇ ಸೂಕ್ಷ್ಮ ದೇಹಕ್ಕೂ ಒಂದು ರೀತಿಯ ಆಧ್ಯಾತ್ಮಿಕ ಪೋಷಣೆ ಬೇಕಾಗುತ್ತದೆ. ಈ ಪೋಷಣೆಯು ಎಳ್ಳು, ನೀರು, tarpana ಮತ್ತು ಪಿಂಡದಾನದ ಮೂಲಕ ಆತ್ಮಕ್ಕೆ ದೊರೆಯುತ್ತದೆ. ಆತ್ಮಕ್ಕೆ ಶಾಂತಿ ಸಿಗುವುದು ಯಾವಾಗ ಅಂದರೆ ಅದಕ್ಕೆ tarpana, ಶ್ರಾದ್ದ ಮತ್ತು ಪಿಂಡದಾನವನ್ನು ವಿಧಿಪೂರ್ವಕವಾಗಿ ಮಾಡಿದಾಗ. Garuda Purana ದಲ್ಲಿ ಸ್ಪಷ್ಟವಾಗಿ ಬರೆಯಲಾಗಿದೆ, ಆತ್ಮವು ದೇಹವನ್ನು ತ್ಯಜಿಸಿ ಯಮಲೋಕದ ಕಡೆಗೆ ಹೋದಾಗ ಮತ್ತು ಅದಕ್ಕೆ ತರ್ಪಣವನ್ನು ನೀಡದಿದ್ದರೆ ಅದು ಹಸಿವಿನಿಂದ ಇರುತ್ತದೆ. ಮಿತ್ರರೇ, ಇದು ಕೇವಲ ಶಾಸ್ತ್ರಗಳು ಹೇಳುತ್ತಿಲ್ಲ, ಇದು ಅನುಭವ ಆಧಾರಿತ ಸತ್ಯವೂ ಹೌದು. ಆತ್ಮಕ್ಕೆ ಆಹಾರವಲ್ಲ, ಸ್ಮರಣೆ ಮತ್ತು ಶ್ರದ್ಧೆಯಿಂದ ಮಾಡಿದ tarpana ಕ್ರಿಯೆ ಬೇಕಾಗುತ್ತದೆ. ಅದೇ ಅದನ್ನು ತೃಪ್ತಿಪಡಿಸುತ್ತದೆ ಮತ್ತು ಮೋಕ್ಷದ ಕಡೆಗೆ ಪ್ರೇರೇಪಿಸುತ್ತದೆ ಎಂದು ಹೇಳಿದರು. ಸೋಹನ್ ಕುತೂಹಲದಿಂದ, ಆದರೆ ಆತ್ಮವು ಅದೃಶ್ಯವಾಗಿರುತ್ತದೆ, ಅದು ಆಹಾರವನ್ನು ಹೇಗೆ ಗ್ರಹಿಸುತ್ತದೆ ಎಂದು ಪ್ರಶ್ನಿಸಿದರು. ಪಂಡಿತರು ಮುಗುಳ್ನಗುತ್ತಾ, ಬಹಳ ಒಳ್ಳೆಯ ಪ್ರಶ್ನೆ ಕೇಳಿದೆ ಮಗನೇ. ನಿಜ, ಆತ್ಮವು ಸ್ವತಃ ಆಹಾರವನ್ನು ಸೇವಿಸಲು ಸಾಧ್ಯವಿಲ್ಲ, ಏಕೆಂದರೆ ಅದಕ್ಕೆ ಸ್ಥೂಲ ದೇಹವಿರುವುದಿಲ್ಲ. ಆದರೆ ಕುಟುಂಬದವರು ಶ್ರದ್ಧೆ ಮತ್ತು ವಿಧಿಪೂರ್ವಕವಾಗಿ ಮಂತ್ರಗಳೊಂದಿಗೆ tarpana ಮತ್ತು ಪಿಂಡದಾನ ಮಾಡಿದಾಗ ಆ ಆಹಾರವು ಸೂಕ್ಷ್ಮ ಶಕ್ತಿಯ ರೂಪದಲ್ಲಿ ಆತ್ಮವನ್ನು ತಲುಪುತ್ತದೆ. ಆತ್ಮವು ಪದಾರ್ಥವನ್ನು ಅಲ್ಲ, ಭಾವವನ್ನು ಗ್ರಹಿಸುತ್ತದೆ. ತರ್ಪಣವನ್ನು ಶ್ರದ್ಧೆ, ಪ್ರೀತಿ ಮತ್ತು ಸಮರ್ಪಣೆಯಿಂದ ಮಾಡಿದರೆ ಆತ್ಮವು ತೃಪ್ತಿ ಪಡುತ್ತದೆ. ಆದರೆ ಅದನ್ನು ನಿರ್ಲಕ್ಷ್ಯದಿಂದ ಮಾಡಿದರೆ ಅಥವಾ ಮಾಡದಿದ್ದರೆ ಆತ್ಮವು ಹಸಿದು ಮತ್ತು ಅಸಂತುಷ್ಟವಾಗಿರುತ್ತದೆ ಎಂದು ಹೇಳಿದರು. ಇದನ್ನು ಕೇಳಿ ಸೋಹನ್ ಭಯಗೊಂಡರು. ಆತನ ಹೃದಯದಲ್ಲಿ ಭಯ ಮತ್ತು ಅಪರಾಧ ಪ್ರಜ್ಞೆಯ ಅಲೆ ಓಡಿತು. ಆಗ ಪಂಡಿತರು ಗಂಭೀರ ಸ್ವರದಲ್ಲಿ, ಆತ್ಮದ ಹಸಿವು ಶಾಂತವಾಗದಿದ್ದಾಗ ಅದು ನಿಧಾನವಾಗಿ ಕೋಪಗೊಂಡ ಅಸಮಾಧಾನಗೊಳ್ಳುತ್ತದೆ. ಹಲವು ಬಾರಿ ಅದು ಮನೆಯ ಜನರಿಗೆ ಸಂಕೇತಗಳನ್ನು ನೀಡುತ್ತದೆ. ಕನಸುಗಳಲ್ಲಿ ಬರುವುದು, ವಿಚಿತ್ರ ಘಟನೆಗಳು ನಡೆಯುವುದು, ಯಾರಾದರೂ ಅಸ್ವಸ್ಥರಾಗುವುದು, ಮನೆಯಲ್ಲಿ ಅಶಾಂತಿ ಹರಡುವುದು. ಅಷ್ಟೇ ಅಲ್ಲ, pitru dosha ಉಂಟಾಗುವುದು ಇವೆಲ್ಲವೂ ಆತ್ಮದ ಅಸಂತುಷ್ಟಿಯ ಲಕ್ಷಣಗಳಾಗಿವೆ. ಪಿಂಡದಾನವು ಮೃತ ಆತ್ಮಕ್ಕೆ ದಣಿದ ಪ್ರಯಾಣಿಕನಿಗೆ ದಾರಿಯ ಆಹಾರವಿದ್ದಂತೆ. ಪಿಂಡದಾನವನ್ನು ವಿಧಿಪೂರ್ವಕವಾಗಿ ಎಳ್ಳು, ದರ್ಬೆ, ನೀರು ಮತ್ತು ಮಂತ್ರಗಳೊಂದಿಗೆ ಮಾಡಿದಾಗ ಆತ್ಮಕ್ಕೆ ಆ ಶಕ್ತಿ ದೊರೆಯುತ್ತದೆ. ಇದರಿಂದ ಅದು ಯಮಲೋಕದ ಕಠಿಣ ಪ್ರಯಾಣವನ್ನು ಪೂರ್ಣಗೊಳಿಸಲು ಸಾಧ್ಯವಾಗುತ್ತದೆ. ಪಿಂಡದಾನವಿಲ್ಲದೆ ಆತ್ಮವು ಅಲೆದಾಡುತ್ತದೆ ಮತ್ತು ಹಲವು ಬಾರಿ ಪ್ರೇತ ಯೋನಿಯನ್ನು ಪಡೆಯುತ್ತದೆ. ಮರಣದ ನಂತರ 10ನೇ, 11ನೇ ಮತ್ತು 12ನೇ ದಿನಗಳಲ್ಲಿ ಮಾಡುವ ಕರ್ಮಗಳು ಆತ್ಮಕ್ಕೆ ಆಹಾರ ಮತ್ತು ವಿಶ್ರಾಂತಿಯ ಕಾರ್ಯವನ್ನು ಮಾಡುತ್ತವೆ. ನಂತರ ಒಂದು ವರ್ಷದವರೆಗೆ ಪ್ರತಿ ತಿಂಗಳು ಶ್ರಾದ್ದ ಮತ್ತು ಪಿತೃಪಕ್ಷದಲ್ಲಿ tarpana ಇವೆಲ್ಲವೂ ಒಟ್ಟಾಗಿ ಆತ್ಮವನ್ನು ಮೋಕ್ಷದ ದಿಕ್ಕಿನಲ್ಲಿ ಮುನ್ನಡೆಸುತ್ತವೆ ಎಂದು ಹೇಳಿದರು. ಆಗ ಸೋಹನ್ ಮೌನವಾಗಿದ್ದರು. ಆದರೆ ಆತನ ಅಂತಃಕರಣವು ಹೊಸ ಸಂಕಲ್ಪದಿಂದ ತುಂಬಿತ್ತು. ಆತನು ದೃಢ ಸ್ವರದಲ್ಲಿ, ನಾನು ತಾಯಿಗಾಗಿ ವಿಧಿಪೂರ್ವಕವಾಗಿ ಪಿಂಡದಾನ ಮಾಡುತ್ತೇನೆ. ಅವರಿಗೆ ಹಸಿವಾಗಬಾರದು. ಇದೇ ನನ್ನ ಪುತ್ರ ಧರ್ಮ ಎಂದು ಹೇಳಿದರು. ಸೋಹನ್ ಈಗ ಆತ್ಮದ ಹಸಿವು ಮತ್ತು ಅದರ ನೋವನ್ನು ಅರ್ಥ ಮಾಡಿಕೊಂಡರು. ತಾಯಿಯ ನರಳುವ ನೆರಳು, ಪಂಡಿತರ ಮಾತುಗಳು ಮತ್ತು ಗರುಡ ಪುರಾಣದ ಶಿಕ್ಷಣಗಳು ಈಗ ಆತನ ಜೀವನಕ್ಕೆ ಹೊಸ ದಿಕ್ಕನ್ನು ನೀಡುತ್ತಿದ್ದವು. ಆದರೆ ಈಗ ಆತನ ಮುಂದೆ ಪ್ರಶ್ನೆಯಿತ್ತು. ಪಿಂಡದಾನ ಎಂದರೇನು? ಅದನ್ನು ಹೇಗೆ ಮಾಡಬೇಕು ಮತ್ತು ಅದರ ಹಿಂದಿನ ರಹಸ್ಯವೇನು? ಆಗ ಪಂಡಿತರು ಗಂಭೀರವಾಗಿ ವಿವರಿಸಿದರು. ಪಿಂಡದ ಅರ್ಥವೆಂದರೆ ಎಳ್ಳು, ತುಪ್ಪ, ಹಾಲು, ಅಕ್ಕಿ ಮತ್ತು ನೀರು ಮಿಶ್ರಿತವಾದ ಅನ್ನದ ಗೋಳಾಕಾರದ ಸ್ವರೂಪ. ಇದನ್ನು ಮಂತ್ರಗಳೊಂದಿಗೆ ಮೃತ ಆತ್ಮಕ್ಕೆ ಅರ್ಪಿಸಲಾಗುತ್ತದೆ. ಈ ಪಿಂಡವು ಆತ್ಮದ ಸೂಕ್ಷ್ಮ ದೇಹಕ್ಕೆ ಶಕ್ತಿ, ಆಹಾರ ಮತ್ತು ಪ್ರಯಾಣದ ಮಾಧ್ಯಮವಾಗುತ್ತದೆ. ಗರುಡ ಪುರಾಣದಲ್ಲಿ ಬರೆಯಲಾಗಿದೆ, ತೀರ್ಥಜಲ ಮತ್ತು ಅನ್ನದಿಂದ ಮಾಡಿದ ಪಿಂಡದಾನವು ಪಿತೃಗಳನ್ನು ಸದಾ ತೃಪ್ತಿಪಡಿಸುತ್ತದೆ. ಮರಣಾನಂತರದ 10 ದಿನಗಳು ವಿಶೇಷ ಮಹತ್ವವನ್ನು ಹೊಂದಿವೆ. ಪ್ರತಿದಿನ ವಿಶೇಷ ಮಂತ್ರಗಳು ಮತ್ತು ವಿಧಿಗಳಿಂದ ಆತ್ಮಕ್ಕೆ ಒಂದೊಂದು ಪಿಂಡವನ್ನು ಅರ್ಪಿಸಲಾಗುತ್ತದೆ. ಪ್ರತಿ ದಿನವೂ ಒಂದು ಉದ್ದೇಶವನ್ನು ಹೊಂದಿರುತ್ತದೆ. ಮೊದಲ ದಿನ ಮರಣದ ನೋವಿನಿಂದ ಮುಕ್ತಿ, ಮೂರನೇ ದಿನ ಸೂಕ್ಷ್ಮ ದೇಹದ ನಿರ್ಮಾಣ, ಏಳನೇ ದಿನ ಪ್ರಯಾಣದ ಮಾರ್ಗದಲ್ಲಿ ಆಧಾರ, 10ನೇ ದಿನ ಆತ್ಮದ ಸ್ಥಿರತೆ ಮತ್ತು ತೃಪ್ತಿ. ಹಿಂದೂ ಶಾಸ್ತ್ರಗಳಲ್ಲಿ ಈ ಕರ್ಮಕಾಂಡಗಳು ಕೇವಲ ಸಂಕೇತಗಳಲ್ಲ, ಬದಲಿಗೆ ಆಳವಾದ ಮನೋವೈಜ್ಞಾನಿಕ ಮತ್ತು ಶಕ್ತಿ ಆಧಾರಿತ ವಿಜ್ಞಾನವಾಗಿದೆ. ಪಿಂಡದಾನದಲ್ಲಿ ಬಳಸುವ ಎಳ್ಳು ನಕಾರಾತ್ಮಕ ಶಕ್ತಿಯನ್ನು ಶುದ್ಧೀಕರಿಸುತ್ತದೆ. ನೀರು ಭಾವನೆಗಳ ಮಾಧ್ಯಮವಾಗುತ್ತದೆ. ಕುಟುಂಬದವರು ಪ್ರೀತಿ, ಶ್ರದ್ಧೆ ಮತ್ತು ಸಮರ್ಪಣೆಯಿಂದ ಪಿಂಡಗಳನ್ನು ನೀಡಿದಾಗ ಆತ್ಮವು ತೃಪ್ತಿ ಪಡುವುದಲ್ಲದೆ ಕ್ಲೇಶ ಮುಕ್ತವಾಗಿ ಮೋಕ್ಷದ ಕಡೆಗೆ ಸಾಗುತ್ತದೆ. ಆ ಶಕ್ತಿಯನ್ನು ಆತ್ಮವು ಗ್ರಹಿಸುತ್ತದೆ. ಇದರಿಂದ ಅದು ಮುಕ್ತವಾಗುತ್ತದೆ ಅಥವಾ ಮುಂದಿನ ಜನ್ಮದ ಕಡೆಗೆ ಸಾಗುತ್ತದೆ. ಈಗ ಪ್ರಶ್ನೆ ಉದ್ಭವಿಸುತ್ತದೆ, ಪಿಂಡದಾನ ಏಕೆ ಕಡ್ಡಾಯ? ಹಾಗಾದರೆ ನಾವು ನಿಮಗೆ ಹೇಳಲು ಬಯಸುತ್ತೇವೆ, ಪಿಂಡದಾನವನ್ನು ಮಾಡದಿದ್ದರೆ ಆತ್ಮವು ಹಸಿದು ಉಳಿಯುತ್ತದೆ. ಅದು ಅಲೆದಾಡುತ್ತಲೇ ಇರುತ್ತದೆ. ಕೆಲವೊಮ್ಮೆ ಪ್ರೇತವಾಗಿ, ಕೆಲವೊಮ್ಮೆ ಅಸಮಾಧಾನದ ಸ್ಥಿತಿಯಲ್ಲಿ ಮತ್ತು ಹಲವು ಬಾರಿ ಕುಟುಂಬದ ಮೇಲೆ ಪಿತೃದೋಷದ ರೂಪದಲ್ಲಿ ತನ್ನ ಪರಿಣಾಮವನ್ನು ತೋರಿಸುತ್ತದೆ. ಅಂತಹ ಕುಟುಂಬದಲ್ಲಿ ಮಾನಸಿಕ ಅಶಾಂತಿ, ಆರ್ಥಿಕ ಅಡೆತಡೆಗಳು, ಸಂತಾನ ಸಂಬಂಧಿ ಕಷ್ಟಗಳು ಮತ್ತು ಆಧ್ಯಾತ್ಮಿಕ ಅಡೆತಡೆಗಳು ಉಂಟಾಗಬಹುದು. ವ್ಯಕ್ತಿಯು ಆಧ್ಯಾತ್ಮಿಕ ದೃಷ್ಟಿಯಿಂದ ಆವೃತನಾಗಿ ಉಳಿಯುತ್ತಾನೆ. Garuda Purana ದಲ್ಲಿ ಸ್ಪಷ್ಟವಾಗಿ ಎಚ್ಚರಿಕೆ ನೀಡಲಾಗಿದೆ. ತನ್ನ ಪಿತೃಗಳಿಗೆ ಪಿಂಡದಾನ ಮಾಡದವನು ಪಾಪಿ ಎನ್ನಿಸಿಕೊಳ್ಳುತ್ತಾನೆ ಮತ್ತು ಆತನಿಗೆ ಎಂದಿಗೂ ನಿಜವಾದ ಸುಖ ದೊರೆಯುವುದಿಲ್ಲ. ಸ್ನೇಹಿತರೆ, ಇದೆಲ್ಲವನ್ನು ಕೇಳಿ ಸೋಹನ್ ಸಂಕಲ್ಪ ಈಗ ಅಚಲವಾಗಿತ್ತು. ಆತನು ನಿರ್ಧರಿಸಿದನು, ನಾನು ಅಮ್ಮನಿಗೆ ಸಂಪೂರ್ಣ ವಿಧಿಪೂರ್ವಕವಾಗಿ ಪಿಂಡದಾನ ಮಾಡುತ್ತೇನೆ. ಶ್ರದ್ಧೆ ಮತ್ತು ಸಂಪೂರ್ಣ ನಿಯಮದೊಂದಿಗೆ. ಗ್ರಾಮದ ಎಲ್ಲ ಬ್ರಾಹ್ಮಣರನ್ನು ಆಹ್ವಾನಿಸಲಾಯಿತು. ಮನೆಯ ಅಂಗಳದಲ್ಲಿ ದರ್ಬೆಯ ಆಸನವನ್ನು ಹಾಸಲಾಯಿತು. ಎಳ್ಳು ಮತ್ತು ನೀರಿನಿಂದ ಮಾಡಿದ ಪಿಂಡಗಳನ್ನು ಮಂತ್ರಗಳೊಂದಿಗೆ ಅರ್ಪಿಸಲಾಯಿತು. ಪ್ರತಿ ಮಂತ್ರ, ಪ್ರತಿ ಆಹುತಿಯೊಂದಿಗೆ ಸೋಹನ್ನ ಕಣ್ಣುಗಳು ತುಂಬಿ ಬಂದವು. ಆತನ ರೋಮರೋಮವು ತಾಯಿಯ ಸ್ಮರಣೆಯಿಂದ ಕಂಪಿಸುತ್ತಿತ್ತು. ಅಂತಿಮ ಮಂತ್ರದ ಸಮಯದಲ್ಲಿ ಗಾಳಿಯ ವೇಗ ನಿಂತಂತೆ ಭಾಸವಾಯಿತು. ಒಂದು ಅಗಾಧ ಶಾಂತಿಯ ಅನುಭವವಾಯಿತು. ಯಾವುದೋ ಅಪೂರ್ಣ ಸಂದೇಶ ಈಗ ಪೂರ್ಣಗೊಂಡಂತೆ. ಮತ್ತು ತಕ್ಷಣವೇ ಸೋಹನ್ಗೆ ತಾಯಿಯ ನಗುಮುಖದ ನೆರಳು ಕಂಡಿತು. ಆಕೆ ಈಗ ಹಸಿದಿರಲಿಲ್ಲ, ಶಾಂತವಾಗಿದ್ದರು ಮತ್ತು ನಿಧಾನವಾಗಿ ಹೊಗೆಯಾಗಿ ವಿಲೀನಗೊಂಡರು. ಸೋಹನ್ ವಿಧಿಪೂರ್ವಕವಾಗಿ ಪಿಂಡದಾನವನ್ನು ಮಾಡಿದರು. ತಾಯಿಯ ಆತ್ಮಕ್ಕೆ ಒಂದು ಕ್ಷಣ ಶಾಂತಿ ದೊರಕಿದಂತೆ ಭಾಸವಾಯಿತು. ಆದರೆ ಪಂಡಿತರು ಅವರ ಮುಖದಲ್ಲಿ ಇನ್ನೂ ಚಿಂತೆಯ ಗೆರೆಗಳು ಮೂಡಿದ್ದವು. ಸೋಹನ್ ಭಯದಿಂದ, "ಈಗ ಅಮ್ಮನಿಗೆ ಸಂಪೂರ್ಣ ಶಾಂತಿ ಸಿಕ್ಕಿತೇ ಪಂಡಿತರೇ?" ಎಂದು ಕೇಳಿದರು. ಪಂಡಿತರು ಗಂಭೀರ ಸ್ವರದಲ್ಲಿ ಉತ್ತರಿಸಿದರು, "ಮಗನೇ, ಪಿಂಡದಾನ ಕೇವಲ ಮೊದಲ ಹಂತ. tarpana ಮತ್ತು ಶ್ರಾದ್ದ ಕರ್ಮಗಳನ್ನು ಮಾಡದಿದ್ದರೆ ಆತ್ಮವು ಮತ್ತೆ ನೋವಿನಿಂದ ಆವರಿಸಬಹುದು ಮತ್ತು ಕೆಲವೊಮ್ಮೆ ಪ್ರೇತ ಯೋನಿಯನ್ನು ಸಹ ಪಡೆಯಬಹುದು." ಇದನ್ನು ಕೇಳಿ ಸೋಹನ್ನ ದೇಹ ನಡುಗಿತು. ಆತನ ತುಟಿಗಳು ನಡುಗಿದವು ಮತ್ತು ಆತನು, "ಪ್ರೇತ? ನನ್ನ ಅಮ್ಮ ಅಲೆದಾಡಬಹುದಿತ್ತೇ?" ಎಂದು ಕೇಳಿದರು. ಆಗ ಪಂಡಿತರು Garuda Purana ದ ಗಹನ ರಹಸ್ಯವನ್ನು ತೆರೆದಿಟ್ಟರು. Garuda Purana ದಲ್ಲಿ ವರ್ಣಿಸಲಾಗಿದೆ, ಆತ್ಮಕ್ಕೆ ಸಮಯಕ್ಕೆ ಸರಿಯಾಗಿ ಪಿಂಡದಾನ, tarpana, ಶ್ರಾದ್ದ ಕ್ರಿಯೆಗಳು ಸಿಗದಿದ್ದರೆ ಆ ಆತ್ಮವು ಸ್ಥೂಲ ಜಗತ್ತಿನ ಕಡೆಗೆ ಆಸಕ್ತವಾಗುತ್ತದೆ. ಅದು ಸಂಸಾರವನ್ನು ಬಿಡಲು ಸಾಧ್ಯವಾಗುವುದಿಲ್ಲ. ಹಸಿವು, ಮೋಹ, ಕುಟುಂಬದ ಚಿಂತೆ ಮತ್ತು ಅಪೂರ್ಣ ಇಚ್ಛೆಗಳು ಅದನ್ನು ಕಟ್ಟಿಹಾಕುತ್ತವೆ. ಆಗ ಆತ್ಮವು ಪಿಶಾಚ, ಪ್ರೇತ ಅಥವಾ ಭೂತದಂತಹ ಯೋನಿಗಳನ್ನು ಪ್ರವೇಶಿಸಬಹುದು. ಪಾಪಕರ್ಮಗಳೊಂದಿಗೆ ಮರಣವನ್ನು ಹೊಂದಿದ, ಈ ತರ್ಪಣವನ್ನು ಪಡೆಯದ ವ್ಯಕ್ತಿಯು ಪ್ರೇತ ಯೋನಿಯನ್ನು ಪಡೆಯುತ್ತಾರೆ ಮತ್ತು ಬಂಧನದಲ್ಲಿ ಸಿಕ್ಕಿಹಾಕಿಕೊಳ್ಳುತ್ತಾರೆ. ಈ ಯೋನಿಯು ಯಾವುದೇ ಶಾಶ್ವತ ನರಕವಲ್ಲ. ಬದಲಿಗೆ ಒಂದು ಬೀಜದ ಸ್ಥಿತಿ. ಅಲ್ಲಿ ಆತ್ಮವು ಸಂಪೂರ್ಣವಾಗಿ ಸತ್ತಿರುವುದಿಲ್ಲ ಅಥವಾ ಸಂಪೂರ್ಣವಾಗಿ ಜೀವಂತವಾಗಿರುವುದಿಲ್ಲ. ಅದು ಪ್ರತಿ ಕ್ಷಣವೂ ಅಶಾಂತಿಯಲ್ಲಿರುತ್ತದೆ, ಯಾವುದೇ ಮಾಧ್ಯಮದ ಮೂಲಕ ಸಂವಹನ ಮಾಡಲು ಬಯಸುತ್ತದೆ, ತನ್ನ ನೋವನ್ನು ವ್ಯಕ್ತಪಡಿಸಲು ಬಯಸುತ್ತದೆ. ಸೋಹನ್ನ ಹೃದಯ ನಡುಗಿತು. ಆತನು ಗಾಬರಿಯಾಗಿ, "ನಾನು ಅಮ್ಮನ ಪಿಂಡದಾನ ಮಾಡಿದ್ದೇನೆ, ಆದರೂ ಅವರು ಅಲೆದಾಡಬಹುದಿತ್ತೇ?" ಎಂದು ಕೇಳಿದರು. ಪಂಡಿತರು, tarpana ಮತ್ತು ವಾರ್ಷಿಕ ಶ್ರಾದ್ದವನ್ನು ಮಾಡದಿದ್ದರೆ, ಕುಟುಂಬವು ಅವರನ್ನು ಸ್ಮರಿಸದಿದ್ದರೆ, ಪಿಂಡದಾನದ ಶಕ್ತಿ ಕ್ಷೀಣಿಸುತ್ತದೆ ಮತ್ತು ಆತ್ಮವು ಮತ್ತೆ ಹಸಿವಿನ, ಆ ಅಪೂರ್ಣ ಇಚ್ಛೆಯ ಕಡೆಗೆ ಮರಳಬಹುದು. ಆದರೆ ಮಗನೇ, ನಿನ್ನ ಸಂಕಲ್ಪ, ನಿನ್ನ ಶ್ರದ್ಧೆ ಮತ್ತು ನಿನ್ನ ಪ್ರೀತಿ ತಾಯಿಯ ಆತ್ಮವನ್ನು ಮುಂದೆ ಕೊಂಡೊಯ್ಯುವ ದಾರಿಯನ್ನು ನೀಡುತ್ತದೆ. ನೀನು ನಿಯಮಿತವಾಗಿ tarpana ಮತ್ತು ಶ್ರಾದ್ದ ಮಾಡುತ್ತಿದ್ದರೆ ಎಂದು ಹೇಳಿದರು. ಪಿಂಡದಾನದ ನಂತರ ಶ್ರಾದ್ದ ಮತ್ತು ವಾರ್ಷಿಕ tarpana ವನ್ನು ಮಾಡದಿದ್ದರೆ ಆತ್ಮಕ್ಕೆ ಸಂಪೂರ್ಣ ಶಾಂತಿ ಸಿಗುವುದಿಲ್ಲ. ಅದು ಅಪೂರ್ಣವಾಗಿ ಉಳಿಯುತ್ತದೆ. ಹೇಗೆ ಹಸಿದವನಿಗೆ ಕೇವಲ ನೀರು ಸಿಕ್ಕರೆ, ಆದರೆ ಅನ್ನ ಸಿಗದಿದ್ದರೆ ಹಾಗೆ. ಇದೇ ಅಪೂರ್ಣ ತೃಪ್ತಿ ಕೆಲವೊಮ್ಮೆ ಪ್ರೇತ ರೂಪದಲ್ಲಿ ಪ್ರಕಟವಾಗುತ್ತದೆ ಎಂದು ಹೇಳಿದರು. ಸೋಹನ್ ತಾಯಿಯ ಆತ್ಮದ ಶಾಂತಿಗಾಗಿ ಪಿಂಡದಾನ, tarpana ಮತ್ತು ಪಿತೃದೋಷದಿಂದ ಮುಕ್ತಿಯ ಸಂಕಲ್ಪವನ್ನು ಮಾಡಿದರು. ಆದರೆ ಆತನ ಮನಸ್ಸಿನಲ್ಲಿ ಇನ್ನೂ ಒಂದು ಅಂತಿಮ ಪ್ರಶ್ನೆ ಉಳಿದಿತ್ತು. ಆತ್ಮವು ನಿಜವಾಗಿಯೂ ಆಹಾರವನ್ನು ಸೇವಿಸುತ್ತದೆಯೇ? ಹಾಗಿದ್ದರೆ ಹೇಗೆ? ಆತನು ಪುಣ್ಯ ನಗರಕ್ಕೆ ಹೋದನು. ಅಲ್ಲಿ ಒಬ್ಬ ಮಹಾನ್ ತಪಸ್ವಿ ಋಷಿ, Garuda Purana ದ ಜ್ಞಾನಿ ಋಷಿ ಇದ್ದರು. ಅವರ ಬಳಿಗೆ ಹೋಗಿ ತನ್ನ ಕುತೂಹಲವನ್ನು ವ್ಯಕ್ತಪಡಿಸಿದರು. ಈಗ ಪ್ರಾರಂಭವಾಗುತ್ತದೆ ಮರಣವನ್ನು ಮೀರಿದ ಆ ಪ್ರಶ್ನೆಗೆ ಉತ್ತರ, ಆತ್ಮ ಅನ್ನಕ್ಕೆ ಸಂಬಂಧಿಸಿದಂತೆ. ಋಷಿಗಳು Garuda Purana ದಲ್ಲಿ ಸ್ವತಃ bhagwan vishnu ಗರುಡನಿಗೆ ಹೇಳಿದ್ದಾರೆ, ದೇಹವನ್ನು ತ್ಯಜಿಸಿದ ನಂತರವೂ ಆತ್ಮವು ಆಹಾರದ ಇಚ್ಛೆಯನ್ನು ತ್ಯಜಿಸುವುದಿಲ್ಲ. ಆತ್ಮವು ಸೂಕ್ಷ್ಮ ದೇಹದಲ್ಲಿ ಸಂಚರಿಸುತ್ತದೆ. ಅದನ್ನು ಲಿಂಗ ಶರೀರ ಎಂದು ಹೇಳಲಾಗುತ್ತದೆ. ಈ ದೇಹವು ಸ್ಥೂಲ ಭೌತಿಕ ಅನ್ನವನ್ನು ತಿನ್ನಲು ಸಾಧ್ಯವಿಲ್ಲ. ಆದರೆ ಶಕ್ತಿ ರೂಪದಲ್ಲಿ ಶ್ರದ್ಧಾ ಭಾವನೆ ಮತ್ತು ಅನ್ನದ ತರಂಗಗಳನ್ನು ಗ್ರಹಿಸುತ್ತದೆ. ಸ್ನೇಹಿತರೆ, ಆತ್ಮಕ್ಕೆ ಆಹಾರ ಯಾವಾಗ ಮತ್ತು ಹೇಗೆ ದೊರೆಯುತ್ತದೆ ಎಂಬುದನ್ನು ತಿಳಿಯುವುದು ಅತ್ಯಂತ ಅವಶ್ಯಕವಾಗಿದೆ. ಹಾಗಾದರೆ ನಾವು ನಿಮಗೆ ಹೇಳುತ್ತೇವೆ, ಆತ್ಮಕ್ಕೆ ಮೂರು ವಿಶೇಷ ಧಾರ್ಮಿಕ ಕರ್ಮಗಳಿಂದ ಆಹಾರ ದೊರೆಯುತ್ತದೆ. ಮೊದಲನೆಯದು ಪಿಂಡದಾನ. ಪಿಂಡ ಅಂದರೆ ಅಕ್ಕಿ, ಎಳ್ಳು, ತುಪ್ಪ, ಹಾಲು ಮತ್ತು ದರ್ಬೆಯಿಂದ ಮಾಡಿದ ಅನ್ನದ ಗೋಳಾಕಾರದ ರೂಪವನ್ನು ಮಂತ್ರಗಳೊಂದಿಗೆ ಆತ್ಮಕ್ಕೆ ಅರ್ಪಿಸಲಾಗುತ್ತದೆ. ಇದು ಆತ್ಮದ ಲಿಂಗ ಶರೀರಕ್ಕೆ ಶಕ್ತಿ ಮತ್ತು ಸಂತೋಷವನ್ನು ನೀಡುತ್ತದೆ. ಶ್ರದ್ಧೆಯಿಂದ ಮಾಡಿದ ಪಿಂಡದಾನವು ಭೌತಿಕ ಅನ್ನದಂತೆ ಆತ್ಮವನ್ನು ತೃಪ್ತಿಪಡಿಸುತ್ತದೆ, ಆದರೆ ಸೂಕ್ಷ್ಮ ಮಟ್ಟದಲ್ಲಿ ಶಕ್ತಿಯ ರೂಪದಲ್ಲಿ. ಎರಡನೆಯದು tarpana. ತರ್ಪಣದಲ್ಲಿ ಎಳ್ಳು, ನೀರು ಮತ್ತು ಮಂತ್ರಗಳೊಂದಿಗೆ ಪಿತೃಗಳನ್ನು ಆಹ್ವಾನಿಸಿ ಅವರಿಗೆ ಅರ್ಪಿಸಲಾಗುತ್ತದೆ. ಇದರಿಂದ ಆತ್ಮಕ್ಕೆ ಶಾಂತ ಮತ್ತು ಸಂತೃಪ್ತಗೊಳಿಸುವ ಶಕ್ತಿ ತರಂಗಗಳು ದೊರೆಯುತ್ತವೆ. ಇದು ಒಂದು ರೀತಿಯ ಭಾವನೆ ಆಧಾರಿತ ಜಲದಾನವಾಗಿದ್ದು ಆತ್ಮಕ್ಕೆ ತೃಪ್ತಿ ಕೊಡುತ್ತದೆ. ಮೂರನೆಯದು ಶ್ರಾದ್ದ ಭೋಜನ. ಶ್ರಾದ್ದದಲ್ಲಿ ಯೋಗ್ಯ ಬ್ರಾಹ್ಮಣರಿಗೆ ಆದರಪೂರ್ವಕವಾಗಿ ಭೋಜನವನ್ನು ಮಾಡಿಸಲಾಗುತ್ತದೆ. ಇದು ಕೇವಲ ಸಾಮಾಜಿಕ ಕರ್ತವ್ಯವಲ್ಲ, ಬದಲಾಗಿ ಆತ್ಮಕ್ಕೆ ಸಾಂಕೇತಿಕ ಅನ್ನದಾನವಾಗಿರುತ್ತದೆ. ಯಾವ ಶ್ರದ್ಧೆ ಮತ್ತು ಪ್ರೀತಿಯಿಂದ ಭೋಜನವನ್ನು ಮಾಡಿಸಲಾಗುತ್ತದೆಯೋ ಅದೆಲ್ಲವೂ ಸೂಕ್ಷ್ಮ ರೂಪದಲ್ಲಿ ಆತ್ಮವನ್ನು ತಲುಪುತ್ತದೆ ಮತ್ತು ಅದಕ್ಕೆ ಮಾನಸಿಕ ಸಂತೋಷ ಮತ್ತು ಪುಣ್ಯದ ಶಕ್ತಿ ದೊರೆಯುತ್ತದೆ. ಋಷಿಗಳು ಹೇಳಿದರು, ಬ್ರಾಹ್ಮಣರ ಬಾಯಿಯಿಂದ ಮಂತ್ರಗಳು ಹೊರಬಿದ್ದಾಗ, ಪಿಂಡವನ್ನು ಅರ್ಪಿಸಿದಾಗ, ಎಳ್ಳಿನಿಂದ ನೀರು ಬಿದ್ದಾಗ ಮತ್ತು ಭೋಜನದಲ್ಲಿ ಶ್ರದ್ಧೆಯ ರುಚಿ ಇದ್ದಾಗ ಅದೆಲ್ಲವೂ ಶಕ್ತಿಯಾಗಿ ಆತ್ಮವನ್ನು ತಲುಪುತ್ತದೆ. ಇವೆಲ್ಲವನ್ನು ವಿಧಿಪೂರ್ವಕವಾಗಿ ಮಾಡಿದರೆ ಆತ್ಮಕ್ಕೆ ಸಂತೋಷ ಸಿಗುವುದಲ್ಲದೆ ಅದು ಮುಂದಿನ ಪ್ರಯಾಣಕ್ಕಾಗಿ ಬಲ, ಮಾರ್ಗ ಮತ್ತು ಗತಿಯನ್ನು ಪಡೆಯುತ್ತದೆ. ಇಲ್ಲದಿದ್ದರೆ ಅದು ಎಲ್ಲೋ ನಡುವೆ ನಿಲ್ಲುತ್ತದೆ ಮತ್ತು ಅದೇ ಅಡೆತಡೆ ಕೆಲವೊಮ್ಮೆ ನಮ್ಮ ಜೀವನದಲ್ಲಿ ಪಿತೃದೋಷವಾಗಿ ಹೊರಹೊಮ್ಮುತ್ತದೆ. ಇದು ಕೇವಲ ಕರ್ಮಕಾಂಡವಲ್ಲ, ಬದಲಾಗಿ ಒಂದು ಅದೃಶ್ಯ ಸಂಭಾಷಣೆ ನಮ್ಮ ಮತ್ತು ಆ ಆತ್ಮಗಳ ನಡುವೆ. ಅವರು ಎಂದಾದರೂ ನಮ್ಮ ತಂದೆ ತಾಯಿ, ಅಜ್ಜ ಅಜ್ಜಿ ಅಥವಾ ಕುಟುಂಬದ ಇತರ ಸದಸ್ಯರಾಗಿದ್ದವರು. ಈಗ ಸೋಹನ್ ಎಲ್ಲವನ್ನೂ ಅರ್ಥ ಮಾಡಿಕೊಂಡರು. ಆತನು ಮುಂದೆ ಒಂದೇ ಗುರಿಯಾಗಿತ್ತು, ತಾಯಿಯ ಆತ್ಮವನ್ನು ಸಂಪೂರ್ಣ ತೃಪ್ತಿ ಮತ್ತು ಮೋಕ್ಷದ ಕಡೆಗೆ ಕೊಂಡೊಯ್ಯುವುದು. ಸ್ನೇಹಿತರೆ, ಮರಣವು ಅಂತ್ಯವಲ್ಲ, ಬದಲಾಗಿ ಆತ್ಮದ ಹೊಸ ಪ್ರಯಾಣದ ಆರಂಭ. ಪಿಂಡದಾನ, tarpana ಮತ್ತು ಶ್ರಾದ್ದ ಇವು ಕೇವಲ ಕರ್ಮಗಳಲ್ಲ, ಬದಲಾಗಿ ದೇಹದಿಂದಲ್ಲ, ಆತ್ಮದಿಂದ ಸಂಬಂಧ ಹೊಂದಿರುವ ಆ ಅದೃಶ್ಯ ಸಂಬಂಧಗಳಿಗೆ ಗೌರವವಾಗಿದೆ. ನಾವು ಪ್ರೀತಿಯಿಂದ ಬದುಕಿದವರನ್ನು ಶ್ರದ್ಧೆಯಿಂದ ಬೀಳ್ಕೊಡುವುದು ನಮ್ಮ ಪುತ್ರಧರ್ಮ. ಇಂದು ನೀವು ಏನಾದರೂ ಕಲಿತಿದ್ದರೆ ಒಮ್ಮೆ ಕಣ್ಣು ಮುಚ್ಚಿ ನಿಮ್ಮ ಪಿತೃಗಳನ್ನು ಸ್ಮರಿಸಿ ಮತ್ತು ನೀವು ಅವರನ್ನು ಹಸಿದಿರುವಂತೆ ಬಿಡುವುದಿಲ್ಲ ಎಂದು ಸಂಕಲ್ಪ ಮಾಡಿ. ಇದೇ ನಿಜವಾದ ಮೋಕ್ಷದ ಮಾರ್ಗ. ಇದೇ ಆದಿಜ್ಞಾನ. ಇದನ್ನು ನಾವು ಪುರಾಣದ ಮೂಲಕ ನಿಮಗೆ ತಲುಪಿಸಿದ್ದೇವೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.